ಶಂಭೋ ಶಂಕರಿ ಶರಣೆ ದಾನಮ್ಮ ನಮೋ ನಮಃ. ಶ್ರೀ ದಾನಮ್ಮ ದೇವಿಯ ಜೀವನ ಚರಿತ್ರೆ ಕುರಿತು ಪ್ರವಚನಕಾರರಾದ ಪರಮಪೂಜ್ಯ ಶ್ರೀ ಗುರುದೇವ ದೇವರು, ಶ್ರೀ ಪ್ರಭುಲಿಂಗೇಶ್ವರ ಸಂಸ್ಥಾನ ಮಠ ಕಮಕನಟ್ಟಿ ಇವರು ಕುಮಾರಿ, ಮುತ್ತೈದೆ, ಮುಪ್ಪಾವಸ್ಥೆ ಮೂರು ರೂಪ ಹೊಂದಿದಂಥ ಶಿವಶರಣೆ ದಾನಮ್ಮಳ ಸಮಗ್ರವಾಗಿ, ಮಾರ್ಮಿಕವಾಗಿ, ಸುಂದರವಾಗಿ
ಗುರುಕುಮಾರೇಶ್ವರ ಮಹಾರಾಜ್ ಕಿ.
ಸದಾವಕಾಲ ಸ್ಮರಣೀಯರಾದ
ಅರ್ಥಗರ್ಭಿತವಾಗಿ ಪ್ರವಚನ ಮೂಲಕ ತಿಳಿಯಪಡಿಸಿದರು.
ಸೃಷ್ಟಿಕರ್ತ ಪರಮಾತ್ಮನನ್ನ
ಸಾವಿರಾರು ಮುತ್ತೈದರು ಇವರಿಂದ ಆರುತಿ ಎಂದು ಬೆಳಗಲಾಯಿತು. ಈ ಒಂದು ಪ್ರವಚನದ ನಿಮಿತ್ತವಾಗಿ ಎಲ್ಲ ಶರಣ ಶರಣಿಯರು ಆಗಮಿಸಿ ಇದರ ಲಾಭವನ್ನು ಪಡೆದುಕೊಂಡರು.
ನಾಡಿನ ಎಲ್ಲ ಸಂತ ಮಹಂತ ದಾರ್ಶನಿಕರನ್ನ ಸ್ಮರಣೆ ಮಾಡಿ ಅಂತಹ ರೀತಿಯೊಳಗ ತತ್ವದ ಚಿಂತನೆಗಳನ್ನು ಈ ಸಮಾಜಕ್ಕೆ ಕಲ್ಯಾಣದ ಶರಣರು ನೀಡಿದರು.
ಈ ಒಂದು ಶ್ರೀ ದಾನಮ್ಮ ದೇವಿಯ ಜೀವನ ಚರಿತ್ರೆ ಅತಿ ಮಾರ್ಮಿಕವಾಗಿ ಈ ಕಾರ್ಯಕ್ರಮ ಜರುಗಿತು.
ಹೀಗಾಗಿ ಅವರ ತತ್ವದ ಅಡಿಯಲ್ಲಿ ಅವರು ತೋರಿದ ಬೆಳಕಿನಲ್ಲಿ ಲಕ್ಷ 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 ಜನ ತಮ್ಮ ಬದುಕನ್ನು ಸುಂದರಗೊಳಿಸಿಕೊಂಡಿದ್ದಾರೆ.
TEJ PRABHU NEWS, Sankeshwar.
ಲಕ್ಷ ಲಕ್ಷ ಜನ ತಮ್ಮ ಬದುಕಿಗೆ ಬೆಳಕನ್ನ ಕಂಡುಕೊಂಡಿದ್ದಾರೆ. ಕತ್ತಲೆಯಿಂದ ಹೊರಬಂದು ತಮ್ಮ ಜೀವನದಲ್ಲಿ ಅಜ್ಞಾನದಿಂದ ಹೊರಬಂದು ಜ್ಞಾನದ ಬೆಳಕನ್ನ ಸ್ವೀಕರಿಸಿಕೊಂಡವರು ಈ ನಾಡಿನೊಳಗೆ ಬಹಳಷ್ಟು ಜನ ಅದಾರ. ನಾ ಆರಂಭದಲ್ಲೇ ಹೇಳಿದ್ನ ನಿಮಗ, ವಡ್ಡರ ರಾಮ ಸಿದ್ಧರಾಮ ಅನ್ನುವಂಥ ಪದವನ್ನ ಪ್ರಭುದೇವರು ಸಂಬೋಧನೆ ಮಾಡ್ತಾರಲ್ಲ ಸೊನ್ನಲಾಪುರಕ್ಕೆ ಬಂದಾಗ. ಒಂದು ತತ್ವ, ಒಂದು ವಿಚಾರ ಕ್ರಾಂತಿ, ಒಂದು ಶರಣರ ಸಂಘ ಏನು ಮಾಡ್ತದೆ ಅಂದ್ರೆ, ಒಂದು ಗುರುಗಳ ಮಾರ್ಗದರ್ಶನ ಏನು ಮಾಡ್ತದೆ ಅಂದ್ರೆ, ಒಂದು ಧರ್ಮ ಏನು ಮಾಡ್ತದೆ ಅಂದ್ರೆ, ನಮ್ಮನ್ನ ಪರಿವರ್ತನೆ ಮಾಡ್ತದೆ. ನಮ್ಗೆ ಗೊತ್ತಿಲ್ದಂಗ ಎಲ್ಲೋ ಹಾಕಿದ ಸ್ವಿಚ್, ಎಲ್ಲೋ ಹಾಕಿದ ಒಂದು ಸ್ವಿಚ್ ಕೊಂಡಿರ್ತಾನ. ಅಂಥವನನ್ನ ಯಾವತ್ತೂ ಸಹಿತ ಪೂರ್ವಾಶ್ರಮದ ಹಿನ್ನೆಲೆಯನ್ನು ಇಟ್ಟುಕೊಂಡು ಅಳಿಯುವಂತಹ ಕೆಲಸ ಈ ಸಮಾಜ ಮಾಡಬಾರ್ದು. ಯಾಕೆ ಅಂದ್ರೆ ಮಹಾತ್ಮರನ್ನ, ಯೋಗಿಗಳನ್ನ, ಗುರುಗಳನ್ನ, ತ್ಯಾಗಿಗಳನ್ನ ಆ ರೀತಿಯಾಗಿ ನಮ್ಮ ಮನಸ್ಸಿನೊಳಗ, ನಮ್ಮ ಬಾಯಿಯಿಂದ ನಾಲ್ಕೆಂಟು ಜನರ ಮಧ್ಯದೊಳಗ ನಾವು ಮಾತನಾಡ್ಲಿಕ್ಕೆ ಹತ್ತಿದೀವಿ ಅಂತಂದ್ರೆ ಅದಕ್ಕಿಂತ ಘನಘೋರ ಪಾಪ ಇನ್ನೊಂದಿಲ್ಲ. ಒಂದು ಬಾಲ್ಯಾವಸ್ಥೆ, ಇನ್ನೊಂದು ಮುಪ್ಪಾವಸ್ಥೆ, ಈಗ ಮಧ್ಯದಲ್ಲಿ ಬರೋದು ಮುತ್ತೈದೆ ವ್ಯವಸ್ಥೆ. ಮುತ್ತೈದೆ, ಆ ಮುತ್ತೈದೆಯನ್ನ ಜೀವನದೊಳಗೆ ಯಾವ ರೂಪದೊಳಗೆ ಸಮಾಜಕ್ಕೆ ಕೊಡ್ತಾಳ ದಾನಮ್ಮ ಅಂದ್ರೆ, ಮದುವೆ ಆದ್ಮ್ಯಾಲ ನಾವು ಇಲ್ಲೇ ಕುಂತ ಒಂದಿವ, ಇಲ್ಲೇ ಕುಳಿತುಕೊಂಡಿವಿ ಅಂತಂದ್ರೆ ಸಮಾಜಕ್ಕೆ ದಾರಿ ತೋರವ್ರು ಯಾರು? ಶರಣರ ತತ್ವ ವಿಚಾರಗಳನ್ನೇ ಸಮಾಜಕ್ಕೆ ಮುಟ್ಟಿಸೋರು ಯಾರು? ನಾನು ಲೋಕ ಸಂಚಾರವನ್ನು ಮಾಡಿನ ಅಖಂಡತೆಯನ್ನು ಕಾಣಿ ಮತ್ತೆ ಈ ಮರಳಿ ಗುಡ್ಡಾಪುರಕ್ಕೆ ನಾವು ಬರಬೇಕಾಗಿರುವಂಥದ್ದು. ಹೀಗಾಗಿ ಸೋಮೇಶ್ವರ ಮತ್ತು ದಾನಮ್ಮ ಕೂಡಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಏನು ಅಂದರೆ, ನಮ್ಮ ಲೋಕಯಾತ್ರೆ ಹೀಗೆ ಮುಂದುವರಿತಾನೇ ಇರಬೇಕು. ನಂತರದಲ್ಲಿ ಅಂತಿಮಾವಸ್ಥೆಯೊಳಗೆ ನಾವು ಬಂದು ಇಲ್ಲಿ ಗುಡ್ಡಾಪುರದ ನೆಲೆ ಊರೋಣ ಅನ್ನುವಂಥದ್ದನ್ನು ಮಗಳು ಒಬ್ಬ ತಾಯಿ ಇಡೀ ಊರಾಗಿರೋ 100 ಮನಿತನ ಮನೆಕ್ಕೂ ಏಕಕಾಲಕ್ಕೆ ಹೋಗಿ ಉಡಿ ತುಂಬಿಸ್ಕೊಳ್ಬೇಕು ಅಂದ್ರೆ ಆಗತ್ತೇನು ಆಗಿರ್ತೈತಿ. ಇಡೀ ಊರಾಗಿನ ಮನೆಗೆಲ್ಲ ಮುತ್ತೈದೆ ಉಡಿ ತುಂಬಿಸ್ಕೊಳ್ಬೇಕಲ್ರಿ, ಸಾಧ್ಯ ಏನು? ನಿಮ್ಮನ್ನ ಕೇಳಿದ್ರೆ ಅದು ಅಸಾಧ್ಯ ರೀ ಅಂತೀರಿ, ಹೌದಾ ಇಲ್ಲೋ? ಅಸಾಧ್ಯವಾದದ್ದು ಅಂತೀರಿ. ಆದ್ರೆ ದೈವತ್ವದ ದೃಷ್ಟಿಯೊಳಗ, ದೇವರ ದೃಷ್ಟಿಯೊಳಗ, ದಾನಮ್ಮನ ದಿವ್ಯ ಚರಿತ್ರೆ ಈ ಭವ್ಯ ಇತಿಹಾಸದೊಳಗ ನೆನಪಿಸ್ಕೊಳ್ಬೇಕು, ಅದು ಸಾಧ್ಯ. ಯಾಕೆ ಸಾಧ್ಯ ಅನ್ನುವಂಥದ್ದು ಹೇಳ್ತೇನೆ, ಸ್ವಲ್ಪ ಸಮಾಧಾನ. ಅಲ್ಲಿ ಏನಾಗ್ತದ, ಎಲ್ಲರೂ ಬಂದು ಹೇಳಿದ್ರಲ್ಲ, ಎಲ್ಲರಿಗೂ ಬರ್ತೀನಿ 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 ಅಂತ ಮಾತ ಕೊಟ್ಲು ದಾನಮ್ಮ. ಏಕಕಾಲಕ್ಕೆ ನೆನಪಿಸ್ಕೊಳ್ಬೇಕು, ಎಲ್ಲಾರ ಮನೆಯೊಳಗೆ ಏಕಕಾಲಕ್ಕೆ ಒಂದೇ ಸಮಯ ಕುಡಿ ತುಂಬುವಂಥ ಕಾರ್ಯ ನೆರವೇರಿರುವಂಥ ಸಂದರ್ಭದೊಳಗೆ ಆ ಆದವಾನಿಯ ಸಣ್ಣ ಊರಿನೊಳಗೆ 108 ಮನೆಯೊಳಗೆ 4 ಮಂದಿಯೊಳಗೆ ಐದನೆಯ ಮುತ್ತೈದೆ ಆಧ್ಯಾತ್ಮಿಕ ಕ್ರಾಂತಿ ಆಗ್ಬೇಕು. ಸಂಕೇಶ್ವರದೊಳಗೆ ಒಂದ ಇತಿಹಾಸ ಏನು, ಯಾವ್ದು ಇತಿಹಾಸ? ವ್ಯಾಪಾರಸ್ಥರದಾರ, ಸಹಕಾರಿ ರಂಗದೊಳಗೆ ಸಾಧನೆ ಮಾಡಿದವರದಾರ, ಶೈಕ್ಷಣಿಕ ರಂಗದೊಳಗೆ ಸಾಧನೆ ಮಾಡಿದಂಥ ಊರು ಸಂಕೇಶ್ವರ ಅನ್ನುವಂಥದ್ದು ಅಷ್ಟೇ ಬಿರುದು ತಗೋಬ್ಯಾಡ್ರಿ. ಈ ಸಂಕೇಶ್ವರ ಪಟ್ಟಣ ಈ ಭಾಗ ಅನ್ನುವಂಥದ್ದು ಇದು ಆಧ್ಯಾತ್ಮದ ಕ್ರಾಂತಿಯಲ್ಲಿಯೂ ಸಹಿತ ಎತ್ತಿದ ಊರು ಅನ್ನುವಂಥ ರೀತಿಯೊಳಗೆ ನೀವು ಪರಿವರ್ತನೆ ಆಗಬೇಕು. ಅದಕ್ಕೆ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಇರ್ತದೆ, ಅದಕ್ಕೆ ಮಾರ್ಗದರ್ಶನ ಇರ್ತದ. ಅವರ ಮಾರ್ಗದರ್ಶನದೊಳಗೆ ನಾವು ನೀವು ಮುನ್ನಡೆಯೋಣ ಅನ್ನುವಂಥ ಮಾತನ್ನು ಹೇಳಿ ಮತ್ತು ಹೇಳೋದ್ರೊಳಗೆ ಏನಾದರೂ ಯಾರನ್ನಾರು ಬಿಟ್ಟು ನಮ್ಮ ತಾಯಿಯ ಚರಿತ್ರೆಯನ್ನು ತಾವೆಲ್ಲ ಶ್ರದ್ಧಾಭಕ್ತಿಯಿಂದ ಆಲಿಸಿದ್ದೀರಿ. ನಿಮ್ಮೆಲ್ಲರಿಗೂ ತಾಯಿಯ ಆಶೀರ್ವಾದ, ಬಸವಾದಿ ಪ್ರಮಥರ ಆಶೀರ್ವಾದ ಸದಾವಕಾಲ ಇರಲಿ ಅನ್ನುವಂಥ ಆಶಯವನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನು ಕೋರಿ ನನ್ನ 5 ದಿವಸದ ಈ ನುಡಿ ಸೇವೆಯನ್ನು ಭಗವಂತನ ಪಾದಕ್ಕೆ, ಗುರುನಾಥನ ಪಾದಕ್ಕೆ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಬಸವೇಶ್ವರ.
ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕೆಲ್ಲ ವಸ್ತು. ಅದಕ್ಕೆ ನಮ್ಮ ಜೀವನದಲ್ಲೂ ಸ್ವಲ್ಪ ಅಲ್ಲ ಸ್ವಲ್ಪ ದಾನ ಧರ್ಮವನ್ನು ನಾವು ಮಾಡಕತ್ತಿದ್ವಿ ಅಂತ ಹೇಳಿದ್ರೆ ಮಾನಸಿಕ ನೆಮ್ಮದಿ ಇರ್ತದೆ. ಮಾನಸಿಕ ಈಗ ಇಟ್ಕೊಂಡೆ ಇಟ್ಕೊಂಡು ಕೂತ್ಕೊಂಡು ಸಮಸ್ಯೆಗಳು ಹೆಚ್ಚಾಗ್ತಾವೆಲ್ಲ. ಅದಕ್ಕೆ ದಾನವನ್ನು ಇಟ್ಟರು. ದಾನವಿಲ್ಲದ ವಿದ್ಯೆ ಅಂತ ಹೇಳಿದವರು. ವಿದ್ಯೆಯನ್ನು ದಾನ ಮಾಡಬೇಕು.
ಗಡಿಬಿಡಿ ಮಾಡಬೇಡ್ರಿ, ಸಮಾಧಾನದಿಂದ ನಿಮ್ಮ ದೀಪವನ್ನು ಒಯ್ಯೋರಿದ್ರ.
ಮತ್ತ ಅದೊಂದು ತಾಟ್ ಒಂದು ಹೋತ್ ನೋಡೋರಿಗೆ ಅನ್ಬಾರ್ದು.
ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ.